Varthur Santosh Bigg Boss ಮನೆಗೆ ಬರೋದಕ್ಕಿಂತ ಮುಂಚಿತವಾಗಿಯೂ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಂಥವ್ರು. ಯುವ ರೈತ ಅಂತ ಹೇಳಿ ಎಲ್ಲರ ಹೆಗ್ಗುರುತು ಆಗಿ ಕಾಣಿಸಿಕೊಂಡಂಥವ್ರು. ರೈತನಾಗಿದ್ದ ಮೇಲೆ ಹೀಗೆ ಶೋಕಿ ಮಾಡಬೇಕು, ಹೀಗೆ ಬದುಕಬೇಕು ಅಂತ ಹೇಳಿಕೊಟ್ಟವರು ವರ್ತೂರ್ ಸಂತೋಷ್. ಇಂತಹ ವರ್ತೂರ್ ಸಂತೋಷ್ ಮಾತಾಡ್ತಾರೆ ಅಂದರೆ ಅದು ಖಡಕ್ ಆಗಿರುತ್ತೆ ಅಂತ ಬಿಗ್ ಬಾಸ್ ಮನೆಗೆ ಬರೋದಕ್ಕಿಂತ ಮುಂಚೆ ಅಂದ್ಕೊಳ್ಳಲಾಗಿತ್ತು. ಅವರದ್ದೇ ಆದಂಥ ವರ್ಚಸ್ಸನ್ನು ಹೊಂದಿದ್ದು ಬಿಗ್ ಬಾಸ್ ಮನೆಗೆ ಬರ್ತಿದ್ದ ಹಾಗೇನೆ ವರ್ತೂರ್ ಸಂತೋಷ್ ತುಂಬಾನೇ ಸಾಫ್ಟ್ ಅನ್ನೋದು ಗೊತ್ತಾಯಿತು ಮತ್ತು ತುಂಬಾನೇ ಮುಡಿ ಅನ್ನೋದು ಗೊತ್ತಾಯಿತು. ಹಾಗೆ ಎಲ್ಲರ ಜೊತೆ ಬೆರೆಯಲ್ಲ, ಎಲ್ಲರ ಜೊತೆ ಮಾತಾಡಲ್ಲ, ಎಷ್ಟು ಬೇಕೋ ಅಷ್ಟೇ ಅಷ್ಟೇ ಮಾತಾಡ್ತಾ ಇರೋದು ಅಂತ ಗೊತ್ತಾಯಿತು. ಅದ್ರ ಜೊತೆಗೆ ವರ್ತೂರ್ ಸಂತೋಷ್ ಅವರ ರಿಯಲ್ ಲೈಫ್ ಬಗ್ಗೆ, ಅವರ ಜೀವನದಲ್ಲಿ ಆದಂಥ ಒಂದಿಷ್ಟು ಘಟನೆಗಳ ಬಗ್ಗೆ ಸಿಕ್ಕಾಪಟ್ಟೆ ಗುಲ್ ಆಗೋಯ್ತು. ಸ್ವತಃ ವರ್ತೂರ್ ಸಂತೋಷ್ ಕೂಡ ಭಾವಿಸಿರಲಿಲ್ಲ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ನನ್ನ ಜೀವನದಲ್ಲಿ ಇಂಥದ್ದೊಂದು ಬದಲಾವಣೆ ಆಗುತ್ತೆ ಅಂತ. ಹೌದು, ಯಾವಾಗ ವರ್ತೂರ್ ಸಂತೋಷ್ ಬಿಗ್ ಬಾಸ್ ಮನೆಗೆ ಹಾಗೆ ಅವರ ಹೆಸರಿನಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಅದು ಸಿಕ್ಕಾಪಟ್ಟೆ ರೀತಿಯಾದಂಥ ವಿಚಾರಗಳು ಚರ್ಚೆ ಆಗೋಕೆ ಶುರುವಾಯಿತು. ಕೊನೆಗಾಗಿ ವರ್ತೂರ್ ಸಂತೋಷ್ ಕಣ್ಣೀರಿಟ್ರು. ಪರಿಪರಿಯಾಗಿ ಬೇಡಿಕೊಂಡಿದ್ದು ಸಹ ನಿಮಗೆಲ್ಲ ಗೊತ್ತಿದೆ. ಅದು ಎಲ್ಲಿಂದ ವಿಡಿಯೋ ಸಿಗುತ್ತೆ, ಯಾಕಂತ ನಾನು ಇಟ್ಟು ಹೊಟ್ಟೆ ಉರಿಸ್ತೀರಾ ಅಂತ ಅಷ್ಟರ ಮಟ್ಟಿಗೆ ವರ್ತೂರ್ ಸಂತೋಷ್ ರವರು ಟೋಲ್ ಪ್ರೇಜ್ಗಳು ಗೋಳು ಹೊಡೆದಿದ್ದು. ಇದೀಗ ವರ್ತೂರ್ ಸಂತೋಷ್ ಜೀವನದಲ್ಲಿ ಮತ್ತೊಂದು ದೊಡ್ಡ ಬದಲಾವಣೆಯು ಮಹಾಪರ್ವವೇ ಆಗೋಗಿದೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಈ ಬದಲಾವಣೆಯನ್ನ ಅವ್ರ ಬಾಯಿಂದನೇ ಕೇಳಿ ಅಭಿಮಾನಿಗಳು ಶಾಕ್ ಆಗಿಬಿಟ್ಟಿದ್ದಾರೆ. ಅದರ ಜೊತೆಗೆ ವರ್ತೂರ್ ಸಂತೋಷ್ ಇನ್ನೊಂದು ಸಮಸ್ಯೆಗೆ ಕೂಡ ತಗಲಾಕಿಕೊಂಡಿದ್ದಾರೆ. ಹಾಗೆ ವರ್ತೂರ್ ಸಂತೋಷ್ ಜೀವನದಲ್ಲಿ ಏನಾಗ್ತಾ ಇದೆ, ಪದೇ ಪದೇ ಯಾಕೆ ವರ್ತೂರ್ ಸಂತೋಷ್ ಅವರ ವೈಯಕ್ತಿಕ ಜೀವನ ಟ್ರೋಲ್ ಆಗ್ತಿದೆ, ಇದೆಲ್ಲವನ್ನು ಹೇಳ್ತಾ ಹೋಗ್ತೀವಿ. ಅದಕ್ಕೆ ಅಲ್ಲಿವರೆಗೂ ಈ ಸುದ್ದಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. S Varthur Santosh Bigg Boss ಮನೆಗೆ ಬಂದ ಮೇಲೆ ಅನೇಕ ವೈಯಕ್ತಿಕ ವಿಚಾರಗಳು ಗುಲ್ ಆಗ್ಬಿಟ್ಟು ಅವರ ಮದುವೆ ಆಗಿದೆ ಅನ್ನುವ ಸುದ್ದಿ ಕೂಡ ಹೊರಗೆ ಬಿತ್ತು. ಹೌದು, ವರ್ತೂರ್ ಸಂತೋಷ್ ಅವರಿಗೆ ಮದುವೆ ಆಗಿದೆ ಅಂತ ಕೂಡ ಡಿವೋರ್ಸ್ ಆಗಿದೆ, ಹೆಂಡತಿ ಬೇರೆ ಇದ್ದಾರೆ, ದೂರ ಇದ್ದಾರೆ. ಈ ವಿಚಾರ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅದು ಅವರ ತೀರಾ ವೈಯಕ್ತಿಕ ವಿಚಾರ ಆಗಿರೋದ್ರಿಂದ ಎಲ್ಲೂ ಕೂಡ ಫೇಮಸ್ ಆಗಿರಲಿಲ್ಲ, ಎಲ್ಲೂ ಕೂಡ ಗೊತ್ತೂ ಇರಲಿಲ್ಲ. ಅವರ ಒಂದು ಕ್ಲೋಸ್ ಸರ್ಕಲ್ಗೆ ಮಾತ್ರ ಗೊತ್ತಿತ್ತು. ಆದರೆ ಯಾವಾಗ ವರ್ತೂರ್ ಸಂತೋಷ್ ಅವರ ಮಾವ ಅಂದರೆ ಹೆಣ್ಣು ಕೊಟ್ಟ ತಂದೆ ನೇರವಾಗಿ ನ್ಯೂಸ್ ಚಾನಲ್ಗೆ ಬಂದು ಕೂತ್ಕೊಂಡು ನಮಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಅವನು ಅಂಥವನು ಇವನು ಅಂಥವನು, ನನ್ನ ಮಗಳಿಗೆ ಹೊಡೆದು, ನನ್ನ ಮಗಳಿಗೆ ಬೈದು, ನನ್ನ ಮಗಳಿಗೆ ಮೋಸ ಮಾಡಿದ್ದಾರೆ, ನಮಗೆ ಅನ್ಯಾಯ ಮಾಡಿದ್ದಾರೆ, ನೋಡ್ಕೊಳ್ಳೋಕ್ಕೆ ಮಾತ್ರ ಆತ ದೊಡ್ಡ ಜನ ಥರ, ಆದರೆ ನಿಜವಾಗ್ಲೂ ಆತ ದೊಡ್ಡ ಜನ ಅಲ್ಲ, ನಮಗೆ ಸಿಕ್ಕಾಪಟ್ಟೆ ಅನ್ಯಾಯ ಮೋಸ ಆಗಿದೆ ಅಂತ ಮದುವೆ ಫೋಟೋಸ್ ಮತ್ತು ವಿಡಿಯೋಸ್ನ ಸ್ವತಃ ವರ್ತೂರ್ ಸಂತೋಷ್ ಅವರ ಮಾವ ಹೆಣ್ಣು ಕೊಟ್ಟ ತಂದೆ ಮೀಡಿಯಾದಲ್ಲಿ ಕೂತ್ಕೊಂಡು ಹೇಳಿದ ಮೇಲೆ ಗೊತ್ತಾಗಿದ್ದು ವರ್ತೂರ್ ಸಂತೋಷ್ ತಮ್ಮ ಹೆಂಡತಿಯನ್ನ ಮಗುವನ್ನ ಬಿಟ್ಬಿಟ್ಟಿದ್ದಾರೆ ಅಂತ. ತವರು ಮನೆಗೆ ಬಾಣತನಕ್ಕೆ ಅಂತ ಕಳಿಸಿದವರು ಆಮೇಲೆ ಹೆಂಡತಿಯನ್ನ ಕರ್ಕೊಂಡು ಬಂದೇ ಇಲ್ಲ. ಅದು ಯಾವ ಸಮಸ್ಯೆ ಆಗಿದೆಯೋ ಅದೆಂಥ ವೈಯಕ್ತಿಕ ಕಾರಣವೋ ಗೊತ್ತಿಲ್ಲ. ಆದರೆ ವರ್ತೂರ್ ಸಂತೋಷ್ ಹೆಂಡತಿಯನ್ನ ಬಿಟ್ಟಿದ್ದಾರೆ ಮತ್ತು ಹೆಂಡತಿಗೆ ನೋವನ್ನು ಕೊಟ್ಟಿದ್ದಾರೆ. ಹೆಣ್ಣು ಮಗ ಅಂತ ಗೊತ್ತಾದ ಅವರನ್ನ ಬಿಟ್ಟು ಈಗ ಮಾತ್ರ ಆರಾಮಾಗಿ ಜಾಲಿಯಾಗಿದ್ದಾರೆ ಅನ್ನುವಂಥ ಸುದ್ದಿಗಳು ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ರೀತಿಯಾದಂಥ ಆಕ್ರೋಶಗಳು ಟೀಕೆಗಳಿಗೆ ವ್ಯಕ್ತವಾಗಿತ್ತು. ಯಾವ ದೊಡ್ಡ ಮನುಷ್ಯ ಆದ್ರೂ ಕೂಡ ಕಟ್ಟಿಕೊಂಡಂತ ಹೆಂಡತಿನ ಮಗುವನ್ನ ನೋಡ್ಕೊಳ್ಳೋಕೆ ಆಗಿಲ್ಲ ಅಂತಂದ್ರೆ ಅವ್ನು ಯಾವ ಸೀಮೆ ದೊಡ್ಡ ಮನುಷ್ಯ ಅಂತ ಟ್ರೋಲ್ ಮಾಡಿದ್ದು ಕೂಡ ಇದೆ. ಅವರ ವೈಯಕ್ತಿಕ ಕಾರಣಗಳು ಏನೇ ಇದ್ರೂ ಕೂಡ ಹೆಂಡತಿಯನ್ನು ಬಿಟ್ಬಿಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ? ತನಗೊಂದು ಹೆಣ್ಣು ಮಗು ಇದ್ರೂ ಕೂಡ ಅಪ್ಪ ಅನಿಸಿಕೊಂಡು ಜವಾಬ್ದಾರಿ ತೆಗೆದುಕೊಳ್ಳದೆ ಊರು ತುಂಬ ಊರೂರು ಸುತ್ತಾಡಿಕೊಂಡಿದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಪರಿಪರಿಯಾಗಿ ಪ್ರಶ್ನೆಗಳು ಎದುರಾಗಿದ್ದು ಇದೆ, ಟ್ರೋಲ್ ಮಾಡಿದ್ದು ಕೂಡ ಇದೆ. ಆದರೆ ಇದನ್ನು ಯಾವ್ದಾದ್ರು ವರ್ತೂರು ಸಂತೋಷರವರು ಎಲ್ಲಿ ಹೇಳ್ಕೊಂಡಿರ್ಕಿಲ್ಲ. ಕೊನೆಗೆ ತನ್ನ ಮಾವನ ವಿರುದ್ಧ ತನ್ನ ಹೆಂಡತಿ ವಿರುದ್ಧ ತಿರುಗಿ ಬಿದ್ದಿದ್ರು. ಅವರು ಏನೇ ಮಾಡಿದ್ದಾರೆ ಅಂತ ನನಗೆ ಗೊತ್ತಿದೆ, ನಮ್ಮಮ್ಮನ ಜೊತೆ ಹೆಂಗಿದ್ರು ಅಂತ ನನಗೆ ಗೊತ್ತಿದೆ, ನಮಗೆ ಅನ್ಯಾಯ ಆಗಿದೆ, ನಾವು ಖರ್ಚು ಮಾಡಿದ್ದು ನಮ್ಮಿಂದನೂ ಅವರಿಗೆ ಮೋಸ ಆಗಿಲ್ಲ, ಆದರೆ ಅವರಿಂದ ಮಾತ್ರ ನಮ್ಗೆ ತುಂಬಾನೇ ಮೋಸ ಅನುಭವಿಸಿದ್ದೀವಿ ಅಂತ ಹೆಂಡತಿ ಮೇಲೆ ಹೆಂಡತಿ ಅವ್ರ ಮನೆಯವ್ರ ಮೇಲೆ ಕೂರಿಸಿದ್ರು. ಹಾಗೆ ಅದ್ರ ಜೊತೆಗೇನೆ ಇನ್ನೂ ಒಂದು ವಿಚಾರ ಹೇಳಿದ್ರು, ನಾನು ಇನ್ನೊಂದು ಮದುವೆ ಆಗೋಕೆ ರೆಡಿ ಆಗಿದ್ದೇನೆ, ನನ್ನ ಕುಟುಂಬದಲ್ಲಿ ಇನ್ನೊಬ್ಬರನ್ನ ಲವ್ ಮಾಡ್ತಾ ಇದ್ದೀನಿ, ಅವರು ನನ್ನ ಫ್ಯಾಮಿಲಿಗೆ ಸೇರಿದವರು, ನಾವಿಬ್ಬರು ಪ್ರತಿನಿತ್ಯ ಮಾತಾಡ್ತಾ ಇರ್ತೀವಿ, ಆದಷ್ಟು ಬೇಗ ಮದುವೆ ಆಗಬೇಕು ಅಂತ ನಿರ್ಧರಿಸಿದ್ದೀವಿ, ಅವರು ನನ್ನ ಜೊತೆಗೆ ಚೆನ್ನಾಗೇ ಇರ್ತಾರೆ, ನನ್ನ ಜೊತೆಗೆ ಏನೇ ಕಷ್ಟಗಳಿದ್ರು ಕೂಡ ನನ್ನ ಜೊತೆಗೆ ಮಾತಾಡ್ತಾರೆ, ಒಟ್ಟಿಗೆ ಇರ್ತೀವಿ, ಅದಲ್ಲದೆ ನಾವು ಮುಂದೆ ಮದುವೆ ಆಗುವವರು, ಈ ಕಾರಣಕ್ಕಾಗಿ ಪ್ರತಿಯೊಬ್ಬರು ಒಂದೊಂದು ಒಂದೊಂದು ಶೇರ್ ಮಾಡ್ಕೊಳ್ತೀವಿ, ಹಾಗಾಗಿ ಅವ್ರ ಫ್ಯಾಮಿಲಿ ಅವರೇ ಆಗಿರೋದ್ರಿಂದ ಮೊದಲೇ ಮದುವೆ ಆಗಿದ್ದು ಮಗು ಆಗಿದ್ದು ಎಲ್ಲವೂ ಕೂಡ ಗೊತ್ತಿದೆ, ಆದರೆ ಅವರು ನನ್ನ ಜೊತೆಗೆ ಬಾಳೋಕೆ ಒಪ್ಕೊಂಡಿದ್ದಾರೆ, ಮುಂದೆ ಒಂದಿನ ನಾವು ಮದುವೆ ಆಗ್ತೀವಿ, ಮದುವೆ ಆಗೋದು ಕೂಡ ಖಂಡಿತವಾಗಿಯೂ ಕೂಡ ಕರಿತೀವಿ ಎಲ್ಲರನ್ನೂ, ಇನ್ನೊಂದು ಮದುವೆ ಆಗೋಕೆ ನಾನು ತಯಾರಾಗಿದ್ದೇನೆ, ಇದು ಕೂಡ ಲವ್ ಮ್ಯಾರೇಜ್ ಅಂತ ವರ್ತೂರ್ ಸಂತೋಷ್ ರಾಜಾರೋಷವಾಗಿ ಎಲ್ಲ ಕಡೆ ಹೇಳ್ಕೊಂಡು ಬಂದಿದ್ರು. ಆ ಹುಡುಗಿ ಯಾರು ಅಂತ ಅಂದಾಗ ನನ್ನ ಫ್ಯಾಮಿಲಿ ಅವರೇ, ದೂರದ ಸಂಬಂಧಿ, ಮಾತಾಡ್ತಾ ಇದ್ದೀವಿ ಫೋನಲ್ಲಿ, ಯಾವಾಗಲೂ ಕೂಡ ಮಾತಾಡ್ತಾ ಇರ್ತೀವಿ, ನನ್ನ ಕಷ್ಟ ಸುಖಕ್ಕೆ ಅವರೇ ಆಗ್ತಾರೆ ಅಂತ ಹೇಳ್ಕೊಂಡಿದ್ರು. ಆದರೆ ಈಗ ಆಲ್ರೆಡಿ ಮದುವೆಯಾಗಿ ಡಿವೋರ್ಸ್ ಆಗಿದ್ದಂತಹ ವರ್ತೂರ್ ಸಂತೋಷ್ ಇನ್ನೊಂದು ಹುಡುಗಿ ಜೊತೆಗೆ ರಿಲೇಶನ್ಶಿಪ್ನಲ್ಲಿ ಇದ್ದಿದ್ದು ವರ್ತೂರ್ ಸಂತೋಷ್ ರವರೇ ಹೇಳಿಕೊಂಡಿದ್ರು. ಇದೀಗ ಹೆಂಡತಿ ಜೊತೆಗೆ ಪ್ಯಾಚಪ್ ಅನ್ನು ಮಾಡಿಕೊಂಡಿದ್ದಾರೆ. ಹಾಗೆ ತನಗೆ ಹೆಂಡತಿ ಬೇಕು ಮಗು ಬೇಕು ಅಂತ ಹೆಂಡತಿ ಮತ್ತು ಮಗುವನ್ನ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಸ್ವತಃ ವರ್ತೂರ್ ಸಂತೋಷ್ ಅವರೇ ಈ ವಿಚಾರವನ್ನು ಸುದ್ದಿಗಾರರೊಂದಿಗೆ ತಿಳಿಸಿದ್ದಾರೆ. ನಾನು ನನ್ನ ಹೆಂಡತಿ ಒಂದಾಗಿದ್ದೇವೆ, ಮತ್ತೆ ಒಟ್ಟಿಗೆ ಬಾಳ್ಬೇಕು ಅಂತ ಅನ್ಕೊಂಡಿದ್ದೇವೆ, ಒಟ್ಟಿಗೆ ಜೀವನವನ್ನು ಮಾಡ್ತೀವಿ. ಆ ಹೆಣ್ಣು ಮಗು ತುಂಬಾ ಕಷ್ಟಪಟ್ಟಿದ್ದಾಳೆ, ಅವರ ಅಪ್ಪನೂ ಕೂಡ ಒಳ್ಳೆಯ ರೈತ, ರೈತ ಒಳ್ಳೆಯ ಹೆಸರನ್ನ ಮಾಡಿದ್ದಾರೆ, ಅವರಪ್ಪ ಒಳ್ಳೆ ಕಷ್ಟಪಟ್ಟು ಆ ಮಗಳನ್ನ ಸಾಕಿದ್ದಾರೆ, ಅವ್ರದ್ದು ಕೂಡ ಗುಡ್ ಫ್ಯಾಮಿಲಿ, ಸುಮ್ಮನೆ ಏನೇನೋ ಹಬ್ಬಿಸಬೇಡಿ, ನಮ್ಮಲ್ಲಿ ಸಮಸ್ಯೆಗಳಿದ್ದಿದ್ದು ಹೌದು, ಆದರೆ ಆ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡಿದ್ದೇವೆ, ಈಗ ಒಟ್ಟಿಗೆ ಜೀವನ ಮಾಡಬೇಕು ಅಂತ ನಿರ್ಧರಿಸಿದ್ದೇವೆ, ನಾನು ನನ್ನ ಹೆಂಡತಿ ಮಗುನ ಕರ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಇದು ಖುಷಿಯ ವಿಚಾರ. ಹೆಣ್ಣು ಮಗು ಆಗಿರುವಂತಹ ಕಾರಣಕ್ಕಾಗಿ ಈ ಪ್ಯಾಚಪ್ ಅನ್ನ ಮಾಡಲಾಗಿದೆ ಅನ್ನೋದನ್ನ ಕೂಡ ಹೇಳಲಾಗಿತ್ತು. ಸಮಾಜದಲ್ಲಿ ಸಾಕಷ್ಟು ನಿಂದನೆ ಬಂದಿದ್ರಿಂದ ಒಂದಾಗಿದ್ದಾರೆ ಅಂತ ಕೂಡ ಹೇಳಲಾಗಿತ್ತು. ಆದರೆ ಇಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಇವರು ಸಂತೋಷ್ ಅವರು ಹೆಂಡತಿಯಿಂದ ದೂರ ಆಗಿದ್ದಾಗ ಇನ್ನೊಂದು ಹುಡುಗಿಯನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಆ ಹುಡುಗಿನ ಮದುವೆಗೂ ಆಗ್ಬೇಕು ಅಂತ ಕೂಡ ಹೇಳಿದ್ರು. ಅದನ್ನು ವರ್ತೂರ್ ಸಂತೋಷ್ ಅವರೇ ಸ್ವತಃ ಹೇಳಿದ್ರು. ತನಿಷಾ ಅಲ್ಲ, ನಾನು ಬೇರೆಯವ್ರನ್ನ ಲವ್ ಮಾಡ್ತಾ ಇದ್ದೀನಿ, ನಾವಿಬ್ರು ತುಂಬಾ ಕ್ಲೋಸ್ ಆಗಿದ್ದೀವಿ, ನನ್ನ ಕಷ್ಟಗಳಿಗೆ ಆಕೆ ಆಗ್ತಾಳೆ, ನನ್ನ ಎಲ್ಲಾ ಬಗ್ಗೆ ಆಕೆ ಗೊತ್ತು, ಆಕೆಯನ್ನ ಮದುವೆ ಆಗ್ತೀನಿ ಅಂತ ಕೂಡ ಹೇಳಿದ್ರು. ಆ ಲವರ್ ಕತೆ ಏನಾಗುತ್ತೆ ಅನ್ನೋದು ಈಗಿನ ಪ್ರಶ್ನೆ. ಹಾಗಿದ್ರೆ ವರ್ತೂರ್ ಸಂತೋಷ್ ಆಗಿ ಹೇಳಿದ್ದು ಸುಳ್ಳ? ಆ ಹುಡುಗಿಗೆ ಅನ್ಯಾಯ ಮಾಡ್ತಾರ, ಮೋಸ ಮಾಡ್ತಾರ, ಹೆಂಡತಿಗೆ ಸಿಕ್ಕಿದ್ಲು ಅಂದ ಮಾತ್ರಕ್ಕೆ ಆ ಹುಡುಗಿನ ಬಿಡ್ತಾರ?
ವರ್ತೂರು ಸಂತೋಷ್ನೇ ನಂಬಿಕೊಂಡಿದ್ದ ಆ ಹುಡುಗಿ ಪರಿಸ್ಥಿತಿ ಏನು? ಒಂದು ಹುಡುಗಿನ ಜೀವನ ಸರಿ ಮಾಡೋಕ್ಕೋಗಿ ಇನ್ನೊಂದು ಹುಡುಗಿ ಜೀವನ ಹಾಳು ಮಾಡಿಬಿಟ್ರಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.